ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇಲ್ಲಿ ನೋಡ್ಬೋದು ರಾಗಿ ಗುಡ್ಡ ದೇವಸ್ಥಾನದ ಜಾತ್ರೆಯಲ್ಲಿ ನಾವಿದ್ದೇವೆ. Vajramuni ಬೇಲ್ ಜಂಕ್ಷನ್ ಹೆಸರೇ ತುಂಬ ವಿಶೇಷವಾಗಿದೆಯಲ್ಲ. ಬನ್ನಿ, ಅವರ ತಿಂಡಿ ತಿನಿಸುಗಳು ಕೂಡ ಬಹಳ ವಿಶೇಷವಾಗಿದೆ ಅಂತ ಎಲ್ಲ ತಿಂದಂಥ ಗ್ರಾಹಕರು ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ವಿವರನ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಗುರು.
ನಮಸ್ತೆ ಸರ್.
ಏನು vajramuni ಬೇಲ್ ಜಂಕ್ಷನ್ ಅಂತ ಯಾಕೆ ಹೆಸರಿಡಬೇಕು ಅನಿಸ್ತು ನಿಮ್ಗೆ?
ಸರ್, ನಾನು ಅವಾಗಿನ ಸುಮಾರು ಒಂದು 7 ವರ್ಷದಿಂದ ಅವ್ರ ಅಭಿಮಾನಿ. ಸೊ ಅದರಿಂದ ನಾನು ಅವ್ರ ಹೆಸರಲ್ಲಿ ನಡೆಸ್ತಾ ಇದ್ದೀನಿ.
ಈಗ ಸಾಮಾನ್ಯವಾಗಿ ಸಿನಿಮಾ ಹೀರೋ ನಾಯಕ ನಟರದು ಎಕ್ಸಾಂಪಲ್ ತಗೊಳ್ತಾರೆ. ನೀವು vajramuni ಅಂದ್ರೆ ಖಳನಟ ಅಲ್ವಾ, ನಾ ವಿಲನ್ ಅಲ್ವಾ, ಅವ್ರ ಹೆಸರು ಯಾಕೆ ಇಡ್ಬೇಕು ಅನ್ಸ್ತು?
ಖಂಡಿತ ಸರ್, ಯಾವುದೇ ಒಂದು ಒಳ್ಳೆತನ ಇರಬೇಕು ಅಂದರೆ ಕೆಟ್ಟದಿದ್ದಾಗಲೇ ಮಾತ್ರ ಒಳ್ಳೆಯದು ಅಂತ ಹೇಳ್ತಾರೆ. ಕೆಟ್ಟದಿಲ್ಲ ಅಂದರೆ ಒಳ್ಳೇದು ಅಂತ ಗುರ್ಸೋಕ್ಕೆ ಯಾರ ಕೆಲವು ಸಾಧ್ಯ ಇಲ್ಲ.
ಹಾಂ
ಕೆಟ್ಟದಿದ್ದಾಗಲೇ ಒಳ್ಳೆಯದು ಅಂತ ಪದ ಬಳಸೋದೇ ಅಲ್ಲಿ.
ಹಾಂ
ದುಡ್ಡು ಮಾಡ್ದವನು ಬಡವ ಇದ್ರೇ ದುಡ್ಡು ಮಾಡ್ದವನು. ಸೊ ಅದರಿಂದ vajramuni ಈ ವಿಲ್ಲನ್ಸ್ ಇರೋದ್ರಿಂದನೇ ಹೀರೋಗಳು.
ಓಕೆ.
ಖಂಡಿತ ಒಬ್ಬ ಹೀರೋ ಹೀರೋ ಆಗೋ ಕಾರಣನೇ ವಿಲನ್.
ಈಗ vajramuni bhel ಸೆಂಟರ್ ಸ್ಪೆಷಾಲಿಟಿ ಏನು?
ಸರ್, ಮೇನ್ ಬಂದ್ಬಿಟ್ಟು special mango bhelpuri. So all over ನಮ್ಮ ಚಿಕ್ಕಪೇಟೆ ಆಗಿರ್ಬೋದು, ನಮ್ಮ ಶಾಪು ಎಲ್ಲೇ ಹೊರಗಡೆ ಹೋದರೂ ಮ್ಯಾಂಗೋ ಬೇಲ್ಪುರಿ ನಂಬರ್ 1 ಅಲ್ಲಿರುತ್ತೆ. ಸೊ ಅದು ಬಿಟ್ಟು ಸುಮಾರು ಒಂದು 45 ಐಟಮ್ಸ್ ಅಂಗಡೀಲಿರುತ್ತೆ. ಸೊ ಜಾತ್ರೆ ವಿಶೇಷದಲ್ಲಿ ಇಲ್ಲಿ ರಶ್ ಇರೋದ್ರಿಂದ ಒಂದು ಯಾವುದೇ ಒಂದು ಮೇನ್ ಇದೆ, ಅದೊಂದು 10 ಐಟಮ್ಸ್ ಇಲ್ಲಿ ಓಡುತ್ತೆ ಸರ್.
ಓಕೆ, ಈಗ ಜನ ನಿಮ್ಮ vajramuni ಬೇಲ್ ಜಂಕ್ಷನ್ಗೆ ಏನಂತ ನೋಡಿ ಬರ್ತಾರೆ? ಅಂದರೆ ಆ ಹೆಸರು ನೋಡಿ ಬರ್ತಾರಾ, ಇಲ್ಲ ನೀವು ಮಾಡೋ ತಿಂಡಿ ಟೇಸ್ಟ್ ನಿಮ್ ಕೂಗೋ?
ಅಂದರೆ ಅಟ್ರ್ಯಾಕ್ಷನ್ ಆಗಿರ್ಬೋದು, ಅದು ಬಂದು ಟೇಸ್ಟ್ ಮಾಡಿರೋರು ಟೇಸ್ಟ್ಗೋಸ್ಕರ ಬಂದೇ ಬರ್ತಾರೆ. ಸೊ ಅಟ್ರ್ಯಾಕ್ಷನ್ ಇವಾಗ ಏನಾಗಿದೆ ಅಂದರೆ ಆಡ್ತಾ ಇರೋ ಮುಖಾಂತರ ಸ್ವಲ್ಪ viral ಆಗಿರೋದ್ರಿಂದ ಜನ ಹುಡ್ಕೊಂಡು ಬರೋದು ಇದ್ದಾರೆ.
ಹೌದಾ? ಓಕೆ, ರೇಟ್ಗಳು ಹೆಂಗೆ ಹೆಂಗಿರ್ತವೆ ನಿಮ್ಮದ್ರಲ್ಲಿ?
ಸ್ಟಾರ್ಟಿಂಗ್ 50ರಿಂದ 80 ರೂಪಾಯಿವರೆಗೂ ಇದೆ ಸರ್.
80 ರೂಪಾಯಿ ಹೈಯೆಸ್ಟು.
8 ಹೈಯೆಸ್ಟು.
ಬೇರೆಯವ್ರ ಥರ 100 200 ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ.
ಆ ಥರ ಎಲ್ಲ ಇಲ್ಲ ಸರ್.
ಓಕೆ, ಎಲ್ಲ ಗ್ರಾಹಕರಿಗೆ ಫ್ರೆಂಡ್ಲಿಯಾಗಿ ಇರ್ತದೆ.
ಸ್ಟಾರ್ಟಿಂಗಿಂದ 40, 50, 60, 70ರಿಂದ 80 ರೂಪಾಯಿವರೆಗೂ ಕಾಸ್ಟ್ಲಿಯೆಸ್ಟ್ ಐಟಮ್ ಇದೆ.
ಹೌದಾ?
80 ರೂಪಾಯಿ A to Z all mix item ಕೊಡ್ತೀವಿ.
ಹಾಂ,
ಹೆಲ್ದಿಯಾಗಿರುತ್ತೆ. Tomato, pineapple, mango A to Z mix ಆಗುತ್ತೆ ನಮ್ಮದು. ಇದು ಕೂಡ ಅಷ್ಟೇ, ಪ್ಯೂರ್ ಬೆಲ್ಲ, ಒಂದು ಸಕ್ಕರೆ ಒಂದು ಚೂರು ಯೂಸ್ ಮಾಡಲ್ಲ.
ಹೌದಾ?
A to Z hygienic ಆಗಿದೆ.
ಈಗ ಜನ ಬಂದು ನಿಮ್ಮ ಹತ್ರ vajramuni ಅಂತ ಫಸ್ಟ್ ನೀವು ಹೆಸರಿಟ್ಟಾಗ ನಿಮ್ಮ ಮನೆಯವರಾಗಲಿ ಜನ ಆಗಲಿ ಏನೋ ಶಾಕಿಂಗ್ ಕೊಟ್ರಾ?
ಯಾರು ಅಂತ ಕೇಳ್ತಾರೆ, ಏನಕ್ಕೆ ಇಟ್ಕೊಂಡಿದ್ದೀರಾ, ನಿಮ್ಮ ಹೆಸರು ವಜ್ರಮುನಿನ ಅಂತ ಕೇಳೋರು ತುಂಬ ಜನ ಇದ್ದಾರೆ.
ಹಾಂ
ಬಟ್ ಫೋಟೋ ನೋಡಿದ್ಮೇಲೆ ಏನಕ್ಕೆ ಅವ್ರ ಹೆಸರು, ಅವ್ರ ಫ್ಯಾಮಿಲಿನ ಅಂತ ಕೇಳ್ತಾರೆ.
ಹಾಂ,
ಸೊ ನಾನು ಅವಾಗ ಎಕ್ಸ್ಪ್ಲೇನ್ ಮಾಡ್ತೇನೆ, ನಾನು ಅವ್ರ ಅಭಿಮಾನಿ ಅಂತ ಡೈರೆಕ್ಟಾಗಿ.
ಹೌದಾ? ಓಕೆ, ನೋಡಿದ್ರಲ್ಲ ವೀಕ್ಷಕರ, ಇದಿಷ್ಟು vajramuni ಬೇಲ್ ಜಂಕ್ಷನ್ನ ವಿಶೇಷತೆಗಳು. ಇನ್ನೆಚ್ಚು ತಿಳಿಸ್ಬೇಕು ನಾವು ವಿಶೇಷತೆಗಳು, ಬಟ್ ಆದರೆ ಅವ್ರು ಮಾಡ್ತಾ ಇರುವಂಥ ತಿಂಡಿಗಳು ನಮಗೆ ಬಾಯಲ್ಲಿ ನೀರು ಉರಿಸ್ತಾ ಇದ್ದಾವೆ, ಟೆಂಪ್ಟೇಷನ್ ಆಗ್ತಾ ಇದೆ. ಹಾಗಾಗಿ ಅದನ್ನು ಟೇಸ್ಟ್ ನೋಡಿಕೊಂಡು ಮಿಕ್ಕಿದ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ತೋರಿಸ್ತೇವೆ. ನಮಸ್ಕಾರ, ಅಲ್ಲಿವರೆಗೂ ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್. ಓಕೆ, ಇದನ್ನು ತೆಗೆದ್ಬಿಡಪ್ಪ. Stop it, stop it.